ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ತಾಲೂಕು ಹೋಳೂರು ಹೋಬಳಿ Tondala ಗ್ರಾಮದಲ್ಲಿ ಸುಮಾರು 500 ವರ್ಷಗಳ ಪುರಾತನ ಶ್ರೀ ಚೌಡೇಶ್ವರಿ ದೇವಿಯ ನೂತನ ಬಿಂಬ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು Tondala ಗ್ರಾಮದಲ್ಲಿ ಏರ್ಪಡಿಸಲಾಗಿದೆ. ಭಕ್ತಾದಿಗಳು ಕಳೆದ 3 ದಿನಗಳಿಂದ ಈ ದೇವರ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಿದ್ದು, Tondala ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ವಕೀಲರಾದ ಆರ್ ರವಿಕುಮಾರ್ ಹಾಗೂ ಗ್ರಾಮಸ್ಥರು ಸದರಿ ಈ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತಾದಿಗಳು ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಕೋರಿದ್ದಾರೆ. ದೇವಾಲಯ ನಿರ್ಮಾಣಕ್ಕೆ ಭೂದಾನ ಮಾಡಿದ ಇದೇ ಗ್ರಾಮದ ಶ್ರೀ ವೆಂಕಟಮ್ಮ ಮತ್ತು ಲೇಟ್ ಇರುಗಪ್ಪನವರ ಶಿಲ್ಪಿ ಮಂಜುನಾಥ್ ರವರನ್ನು ಗ್ರಾಮಸ್ಥರು ಅಭಿನಂದಿಸಿದ್ದಾರೆ. Kittandur Venkatram, Punch TV news, Kolar.
ಈ ದೇವಾಲಯಕ್ಕೆ ನಮಗೆ ಜಾಗದ ಕೊರತೆ ಇತ್ತು. ಅಂದರೆ ಮೊದಲು ತುಂಬ ತುಂಬ ಇಕ್ಕಟ್ಟಿನ ಜಾಗದಲ್ಲಿ ಇದೊಂದು ದೇವಾಲಯ ನಿರ್ಮಾಣ ಆಗಿತ್ತು. ವಿಶಾಲವಾದ ಜಾಗ ಬೇಕಾಗಿರೋದ್ರಿಂದ ನಮ್ಮ ಲೇಟ್ ಇರ್ಗಪ್ಪನವರ ಕುಟುಂಬದವರು, ಅಂದರೆ ಇಲ್ಲೇ ಇದ್ದಾರೆ ನಮ್ಮ ಮಂಜುನಾಥ ಮತ್ತು ವೆಂಕಟಮ್ಮ ಅವರ ಮಗ ಆಗಿರ್ತಕ್ಕಂಥ ಮಂಜುನಾಥ್ ಅವರು ಇದ್ದಾರೆ. ಅವ್ರ ಕುಟುಂಬದವರು ತುಂಬ ಹೃದಯದಿಂದ ಈ ದೇವಸ್ಥಾನಕ್ಕೆ ಬೆಲೆ ಬಾಳತಕ್ಕಂಥ ಒಂದು ಜಾಗವನ್ನು ನಮಗೆ ಕೊಡುಗೆಯಾಗಿ ನೀಡಿದ್ದಾರೆ ದೇವಸ್ಥಾನಕ್ಕೆ. ಅದೇ ರೀತಿ ರಸ್ತೆ ಬೇಕಾಗಿತ್ತು ದೇವಸ್ಥಾನಕ್ಕೆ ಪೂರಕವಾಗಿ, ಆ ರಸ್ತೆ ಜಾಗವನ್ನು ಕೂಡ ಅವರು ತುಂಬ ಹೃದಯದಿಂದ ಬಿಟ್ಕೊಟ್ಟಿದ್ದಾರೆ. ಅವ್ರ ಕುಟುಂಬದವರಿಗೆ ನಾನು ತುಂಬ ಗ್ರಾಮಸ್ಥರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ತಾಯಿ ಚೌಡೇಶ್ವರಿಯ ದೇವಸ್ಥಾನ Tondala ಗ್ರಾಮದ ಶಕ್ತಿ ದೇವತೆಯಾಗಿ ಸುಮಾರು 500 ವರ್ಷಗಳ ಇತಿಹಾಸ ಇರತಕ್ಕಂಥ ಈ ದೇವಸ್ಥಾನ ಸುಮಾರು ವರ್ಷಗಳಿಂದ ಶಿಥಿಲವಾಗಿ ಪೂಜಾ ಕಾರ್ಯಕ್ರಮಗಳು ಸ್ಥಗಿತವಾಗಿದ್ದವು. ನಾನು 2019-20ನೇ ಸಾಲಿನಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆಯ್ಕೆ ಆದಮೇಲೆ ನನ್ನ ಜೊತೆ ಶ್ರೀಮತಿ ಆಂಜನಮ್ಮನವರು ಕೂಡ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆಯ್ಕೆಯಾದಂಥ ಸಂದರ್ಭದಲ್ಲಿ ನಮ್ಮ ಊರಿನ ಗ್ರಾಮಸ್ಥರು, ಹಿರಿಯರು, ಎಲ್ಲರೂ ಮುಖಂಡರು ಎಲ್ಲ ಸೇರಿ ಈ ಶಿಥಿಲ ಆಗಿರ್ತಕ್ಕಂಥ ಒಂದು ಚೌಡೇಶ್ವರಿ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಬೇಕಂತೇಳಿ ತೀರ್ಮಾನ ಮಾಡಿ, ಅದರಂತೆ ಗ್ರಾಮಸ್ಥರು, ನಮ್ಮ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳ ದಾನಿಗಳು, ಗಣ್ಯ ವ್ಯಕ್ತಿಗಳು, ಇತರೆ ಎಲ್ಲ ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಿ ವರ್ಗದವರಾಗಿರ್ಬೋದು, ಎಲ್ಲರೂ ಕೂಡ ನಮಗೆ ಹೆಚ್ಚಿನ ಧನ ಸಹಾಯವನ್ನು ನೀಡಿ ಸುಮಾರು 1.5ರಿಂದ 2 ಕೋಟಿ ಅಂದಾಜು ವೆಚ್ಚದಲ್ಲಿ ಈ ಒಂದು ಕಟ್ಟಡವನ್ನು, ದೇವಾಲಯದ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದೇವೆ. ಇದನ್ನು ಒಂದು ಕಠಿಣ ಪರಿಶ್ರಮವಾಗಿ ನಾವೆಲ್ಲರೂ ಒಂದು ಸಂಕಲ್ಪ ತಗೊಂಡು ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿ ಸುಮಾರು 4ರಿಂದ 5 ವರ್ಷಗಳ ಕಾಲ ಈ ಒಂದು ಕಾರ್ಯ ನಡೆದಿದ್ದು, ಇದೀಗ ಲೋಕಾರ್ಪಣೆಯ ಸಮಯ ಬಂದಿದ್ದು. ಇದೇ ಅಕ್ಟೋಬರ್ ಅಂದರೆ ಇವತ್ತು, ನಾಳೆ ಮತ್ತು ನಾಡಿದ್ದು, ಶುಕ್ರವಾರ, ಶನಿವಾರ, ಭಾನುವಾರ 17, 18 ಮತ್ತು 19ರ ಒಂದು 3 ದಿನಗಳ ಕಾಲ ವಿಜೃಂಭಣೆಯಿಂದ ಈ ಒಂದು ಚೌಡೇಶ್ವರಿ ದೇವಾಲಯದ ಪುನರ್ ಪ್ರತಿಷ್ಠಾಪನೆ, ಅಂದರೆ ವಿಗ್ರಹ ಪ್ರತಿಷ್ಠಾಪನೆ, ಕಳಶ ಪ್ರತಿಷ್ಠಾಪನೆ ಹಾಗೂ ನಮ್ಮ ಇದೇ ಆವರಣದಲ್ಲಿ ಶ್ರೀ ಗಣಪತಿ ದೇವಸ್ಥಾನ ಒಂದು ವಿಗ್ರಹವನ್ನು ಕೂಡ ಪ್ರತಿಷ್ಠಾಪನೆ ಮಾಡಬೇಕಂತ ನಾವು ತೀರ್ಮಾನ ಮಾಡಿದ್ದೇವೆ. ಅದು ಕೂಡ ನಾಳೆ ನಾಡಿದ್ದು ಗಣಪತಿ ಪ್ರತಿಷ್ಠಾಪನೆ ಕೂಡ ನೆರವೇರ್ತಾ ಇದೆ. ಅದೇ ರೀತಿ ನಮ್ಮ ಗ್ರಾಮದಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿ ಸುಮಾರು 15ರಿಂದ 20 ವರ್ಷ ಆಗಿತ್ತು. ಅದನ್ನು ಕೂಡ ಈಗ ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ಅದಕ್ಕೂ ಈ ರೀತಿಯಾಗಿ 3 ದಿನಗಳ ಕಾಲ ನಿರಂತರವಾಗಿ ನಮ್ಮ ಗ್ರಾಮದಲ್ಲಿ ಚೌಡೇಶ್ವರಿಯ ಜಾತ್ರೆ ಅಂತ ಹೇಳ್ಬೋದು. ಇದು ಈ ಜಾತ್ರೆ ವಿಜೃಂಭಣೆಯ ಜಾತ್ರೆ ಏನಾಗಿದೆ ಇವತ್ತಿನಿಂದ ಪ್ರಾರಂಭ ಆಗ್ತಾ ಇದೆ. ಇವತ್ತು ನಮ್ಮ ಕೋಡಿಮಠದ ಶ್ರೀಗಳು ಸಹ ನಮ್ಗೆ ಆಶೀರ್ವಾದವನ್ನು ನೀಡಿ ಹೋಗಿದ್ದಾರೆ. ಈಗ ವರುಣನ ಒಂದು ಕೃಪೆ ಕೂಡ ನಮ್ಮ ಮೇಲೆ ಇದ್ದು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲಿಕ್ಕೆ ಎಲ್ಲ ಒಂದು ದಾನಿಗಳಾಗಿರ್ಬೋದು, ಗಣ್ಯ ವ್ಯಕ್ತಿಗಳಾಗಿರ್ಬೋದು, ಗ್ರಾಮಸ್ಥರಾಗಿರ್ಬೋದು, ಎಲ್ಲರೂ ಕೂಡ ನಮಗೆ ಸಂಪೂರ್ಣ ಒಂದು ಸಹಕಾರವನ್ನು ನೀಡಿದ್ದಾರೆ. ಅದೇ ರೀತಿ ನಾನು ಎಲ್ಲ ಗ್ರಾಮಸ್ಥರಲ್ಲಿ, ನಮ್ಮ ಸಮಸ್ತ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆಯಲ್ಲೂ, ಎಲ್ಲ ಭಕ್ತಾದಿಗಳಲ್ಲೂ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿ ಈ 3 ದಿನಗಳ ಜಾತ್ರೆಯನ್ನು ತಾವು ಒಂದು ಯಶಸ್ವಿಗೊಳಿಸ್ಬೇಕಂತೇಳಿ ಈ ಮುಖಾಂತರ ತಮ್ಮಲ್ಲಿ ಗ್ರಾಮಸ್ಥರ ಪರವಾಗಿ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ಮೊದಲನೇ ದಿನ ಅಂದರೆ ಇವತ್ತು ಮೊದಲನೇದಾಗಿ ಈಗ ಹೋಮ ಪ್ರಾರಂಭ ಆಗ್ತಾ ಇದೆ. ಆ ಹೋಮ ನಿರಂತರವಾಗಿ ಸುಮಾರು 5 ಗಂಟೆಗಳ ಕಾಲ ಹೋಮ ನಡೀತದೆ. ಅದಾದಮೇಲೆ ಮಹಾಮಂಗಳಾರತಿ ಇರುತ್ತೆ. ಮತ್ತೆ ನಾಳೆ ಬೆಳಿಗ್ಗೆ ಮತ್ತೆ ಯಥಾಸ್ಥಿತಿ ಹೋಮಗಳು ಪ್ರಾರಂಭವಾಗ್ತದೆ. ನಾಳೆ ಸಂಜೆವರೆಗೂ ಕೂಡ ನಿರಂತರವಾಗಿ ಹೋಮ ಹವನಗಳು, ಪೂಜಾ ಕೈಂಕರ್ಯಗಳು ನಡೀತದೆ. ಅಂತಿಮವಾಗಿ ಅಂದರೆ ಭಾನುವಾರ ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಬೆಳಿಗ್ಗೆ ಸುಮಾರು 4:30ರಿಂದ 5:30 ಗಂಟೆಗಳ ಸಮಯದಲ್ಲಿ ಶುಭ ಮುಹೂರ್ತದಲ್ಲಿ ತಾಯಿ ಚೌಡೇಶ್ವರಿಯ ವಿಗ್ರಹದ ಪ್ರತಿಷ್ಠಾಪನೆ ಕಾರ್ಯಕ್ರಮ ನೆರವೇರಲಿದ್ದು, ಅದೇ ಒಂದು ಮುಹೂರ್ತದಲ್ಲಿ, ಸುಮುಹೂರ್ತದಲ್ಲಿ ರಾಮ ಮಂದಿರನೂ ಲೋಕಾರ್ಪಣೆ ಆಗ್ತಾ ಇದೆ. ಗಣಪತಿಯ ವಿಗ್ರಹನೂ ಕೂಡ, ವಿಘ್ನ ನಿವಾರಕ ಗಣಪತಿಯನ್ನು ಕೂಡ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೇವೆ. ಹೀಗಾಗಿ 3 ದೇವರುಗಳ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ತುಂಬ ವಿಜೃಂಭಣೆಯಿಂದ ನಾವು ಕೈಗೊಂಡಿದ್ದೇವೆ ಸರ್.
ಏಕಕಾಲದಲ್ಲಿ
ಈ ದೇವಾಲಯದ ಪ್ರತಿಷ್ಠಾಪನೆಗಾಗಿ ಬಂದಿದ್ದೇವೆ. ತೇಜಸ್ ಕುಮಾರ್ ಅಂತ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಜಯಂತಿ ಮಂಗಳಾಕಾಲಿ ಭದ್ರಕಾಳಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವದಾತ್ರಿ ಸ್ವಾದಾ ಸ್ವಾಹ ನಮೋಸ್ತುತೆ.
ಅವರು ನಮಗೆ ಹಣ ಸಹಾಯ ತುಂಬ ಮಾಡಿದರು. ಅಲ್ಲಿಂದ ಯಾವ ಗಳಿಗೆಯಲ್ಲೇ ಕೊಟ್ಟರೆ ಅವರು ಅಲ್ಲಿಂದ ಈ ದೇವಸ್ಥಾನ ಪ್ರಾರಂಭ ಆಯ್ತು. ಇದುವರೆಗೂ ಇಲ್ಲಿ ನಿಲ್ತಿಲ್ಲ, ಶುಭ ಕಾರ್ಯ ನಡೀತಾನೆ ಇದೆ. ಇನ್ನೂ ಹಲವಾರು ವ್ಯಕ್ತಿಗಳು, ಪೊಲೀಸ್ ಇಲಾಖೆ ಆಗಿರ್ಬೋದು, ವಕೀಲರ ಇಲಾಖೆ ಆಗಿರ್ಬೋದು, ಇನ್ನು ಗ್ರಾಮಸ್ಥರು, ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲರೂ ಸೇರಿ ನಮ್ಗೆ ಹಣ ಸಹಾಯ ಮಾಡಿದ್ದಾರೆ ಹಾಗೂ ಗ್ರಾಮಸ್ಥರು ಮಾಡಿದ್ದಾರೆ. ಇನ್ನೊಂದು ಮುಖ್ಯ ವಿಚಾರ ಏನಂದರೆ, ಈ ಜಾಗ ಚಿಕ್ಕದಾಗಿತ್ತು. ನಮ್ಮ ಮಂಜುನಾಥ್ ಸೆಕ್ರೆಟ್ರಿ, ಹಾಲು ಉತ್ಪಾದಕ ಸಹಕಾರದ ಸೆಕ್ರೆಟರಿ ಆಗಿದ್ದಾರೆ. ಅವ್ರ ತಾಯಿ ವೆಂಕಟಮ್ಮನವರು ಈ ಜಾಗವನ್ನು ಕೊಟ್ಟು, ಅವ್ರ ಜಾಗ ಕೊಡಲಿಲ್ಲ ಅಂದರೆ ಈ ದೇವಸ್ಥಾನ ಕಟ್ಟಲಿಕ್ಕೆ ಆಗ್ತಾ ಇರಲಿಲ್ಲ. ನಿಜವಾಗಿ ಹೇಳ್ತಾ ಇದ್ದೀನಿ. ಅವ್ರಿಗೆ ದೇವರ ಚೌಡೇಶ್ವರಮ್ಮ ತಾಯಿ ಅವ್ರ ಮಕ್ಕಳಿಗೂ ಅವ್ರ ಕುಟುಂಬಕ್ಕೂ ಒಳ್ಳೇದು ಮಾಡಲಿ ಹಾಗೂ ನಮ್ಮ Tondala ಗ್ರಾಮಸ್ಥರಿಗೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ.